ಸರ್, ಸಂಘದವ್ರು ಇವತ್ತು ರೊಕ್ಕ ತುಂಬ ಅಂತಂದ್ ಬಾಳ್ ಟಾರ್ಚರ್ ಕೊಡಾತಿದ್ರಿ ಸರ್. ವಿಡಿಯೋ ಎಲ್ಲಾ ಮಾಡೇನ್ರಿ ಸರ್.
ಎಲ್ಲಿಯವರು?
ನಾವ್ರಿ ಇಲ್ಲೇ ಬಡಿ ಇದು ಹುಬ್ಳಿಯವ್ರ ರೀ ಸರ್. ನಾವ್
ಹುಬ್ಳಿಯವರು. ಸರ್ಕಾರ ಆದೇಶ ಮಾಡಿದೆ, ರಾಜ್ಯಪಾಲರು ಅಂಕಿತ ಹಾಕಿದ್ದಾರೆ.
ಸರ್ ಹೇಳಿದ್ರ ಅವ್ರ ಏನ್ ಕೇಳವಲ್ರಿ ಸರ್. ಬಾಳ್ ಇದ್ ಮಾಡತ್ತಾರ. ಎಷ್ಟೊತ್ತಿದ್ರು ತುಂಬಬೇಕು ನೀವ್ ಅಂತಂದ್ ಮೇಲೆ ಮೇಲೆ ಫೋನ್ ಹಚ್ಚಿದ್ದು, ಮನಿಗ್ ಬಂದ್ ಕುಂತಿದ್ರಿ ಸರ್. ಬೇಕಾದ್ರ ಅದ್ ಮನಿಗ್ ಬಂದ್ ಕುಂತಿದ್ದುನು ಐತ್ ನೋಡ್ರಿ ಸರ್.
ಮನೆಗ್ ಬಂದು ಯಾವತ್ತು? ಇವತ್ತಾ?
ಹಾ, ಇವತ್ ರೀ ಸರ್.
ನಿಮ್ಮ ಹೆಸರು?
ಲಕ್ಷ್ಮಿ ರೀ ಸರ್, ಲಕ್ಷ್ಮಿ ಸಂತೋಷ್ ಪಿಶೆ.
ನಿಮ್ ಮನೆಯವ್ರು ಇರ್ಲಿಲ್ವಾ?
ನಮ್ಮ ಮನೆಯವ್ರ ಇಲ್ರಿ ಸರ್, ತೀರ್ಕೊಂಡಾರ. ನನ್ ಮಗಳು ತೀರ್ಕೊಂಡಿದ್ಲ ಅಂತ ನಾನ್ ಲೋನ್ ತಗೊಂಡಿದ್ದೆ ರೀ ಸರ್. ನನ್ ಮಗಳು ತೀರ್ಕೊಂಡಿದ್ಲ ರೀ ಡೆಲಿವರಿ ಟೈಮಿಗೆ. ಸ್ವಲ್ಪ ನನಗ ತ್ರಾಸ ಆಗಿರ್ತ ಇದು ಮಾಡಿದ್ದೆ ರೀ.
ಹಾ
ನಾನ್ ತುಂಬ್ಕೊಂತ ಬಂದಿದ್ದೆ ರೀ. ಸ್ವಲ್ಪ ಈಗ ನನ್ ಕೆಲ್ಸದ ತೊಂದ್ರೆ ಆಗೈತ್ರಿ ಸರ್. ಸ್ವಲ್ಪ ಕೆಲ್ಸ ಬಿಟ್ಟು ಇದು ಮಾಡಿದ್ಕ ಬಾಳ ವಜ್ಜೆ ಆಗ್ಬಿಟ್ಟೈತಿ ಸರ್.
ಹಾ,
ಅದಕ್ಕ ಅವ್ರ ಕೇಳವಲ್ರಿ ಸರ್, ಚಾಲು ಮಾಡ್ಬಿಟ್ಟಾರ ಸರ್.
ಯಾವ ಜಿಲ್ಲೆ ಅದು?
ಇದು ಹುಬ್ಳಿ ರೀ, ಹುಬ್ಳಿ ತ ಇದ್ನ ರೀ. ಇಲ್ಲಿ ನಾವು ಇಲ್ಲೇ ರೀ, ಯಲ್ಲಾಪುರ, ಯಲ್ಲಾಪುರ ಓಣಿ ರೀ.
ಸ್ಟೇಷನ್ ಯಲ್ಲಾಪುರ.
ಹಾ, ಯಲ್ಲಾಪುರ ಓಣಿ ರೀ.
ಅಲ್ಲಿ ನಿಮ್ಮ ಹತ್ರದಲ್ಲಿ ಯಾವ್ದಿದೆ ಸ್ಟೇಷನ್?
ಸ್ಟೇಷನ್ ಇಲ್ಲೇ ಅದ ಇದು ಬೆಂಡಿಗೇರಿ ಅಂತ ಐತ್ರಿ ಸರ್.
ಆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ನಮಗ್ ಫೋನ್ ಮಾಡಿ.
ಹ್ಞೂ ರೀ ಸರ್, ಮಾಡ್ತೇನ್ರಿ ಸರ್.
ಆ ವಿಡಿಯೋಗಳೆಲ್ಲ ಕಳ್ಸಿ.
ಇಡೀ ಎಲ್ಲ ಕಳಿಸ್ತೇನೆ ಸರ್.